ಹಾಯ್, ನಮಸ್ಕಾರ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು ದಸರಾ ಆರಂಭಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಹಾಗೆ ತುಂಬಾ ಜನ ಆನೆ ಪ್ರಿಯರಿಗೆ ಕಾಡ್ತಾ ಇರತಕ್ಕಂಥ ಕೆಲವೊಂದು ಪ್ರಶ್ನೆಗಳು ಏನು ಅಂತಂದ್ರೆ, ಮುಂಬರ್ತಕ್ಕಂಥ ದಸರಾದಲ್ಲಿ ಯಾವೆಲ್ಲ ಆನೆಗಳು ಭಾಗವಹಿಸ್ತವೆ, ಹಾಗೆ ಗಜಪಯಣ ಯಾವಾಗ ಎಲ್ಲಿ ಆರಂಭಗೊಳ್ತಾ ಇರ್ತಕ್ಕಂಥ ಪ್ರಶ್ನೆಗಳು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆ ಎಲ್ಲ ಪ್ರಶ್ನೆಗಳಿಗೆ ಸೊ ಉತ್ತರ ನೀಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗ್ತಕ್ಕಂಥ ಆನೆಗಳ ಪಟ್ಟಿಯನ್ನು ನಾವು ನೋಡೋದಕ್ಕಿಂತ ಮುಂಚೆ ಸೊ ನನ್ನ ಕಡೆಯಿಂದ ಒಂದು ಸ್ಮಾಲ್ ಕ್ಲಾರಿಫಿಕೇಶನ್ ಅನ್ನ ಕೊಡ್ತೇನೆ. ಅದೇನು ಅಂತಂದ್ರೆ, ಈ ಒಂದು ಲೀಸ್ಟ್ ಅಲ್ಲಿ ಇರ್ತಕ್ಕಂಥದ್ದು ಒಂದು ಪ್ರಾಬಬಲ್ ಲಿಸ್ಟ್ ಅಷ್ಟೇನೆ, ಅಂದ್ರೆ ತಾತ್ಕಾಲಿಕ ಪಟ್ಟಿ. ಇಲ್ಲಿ ಏನ್ ಮಾಡಿರ್ತಾರೆ ಅಂತಂದ್ರೆ, ಒಟ್ಟು ಒಂದು ಹದಿನೆಂಟರಿಂದ ಇಪ್ಪತ್ತು ಆನೆಗಳ ಹೆಸರನ್ನ ಸೊ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿರ್ತಾರೆ. ಅದರಲ್ಲಿ ಹದಿನಾಲ್ಕು ಆನೆಗಳನ್ನ ದಸರಾಗೆ ಕರ್ಕೊಂಡ್ಬಂದು ಇನ್ನು ಉಳಿದ ನಾಲ್ಕರಿಂದ ಆರು ಆನೆಗಳನ್ನ ಸೊ ರಿಸರ್ವ್ ಮಾಡಿರ್ತಾರೆ. ಸೊ ಈ ಆನೆಗಳಿಗೇನಾದ್ರೂ ಮದ ಬಂದ್ರೆ ಅಥವಾ ಆರೋಗ್ಯದಲ್ಲಿ ಏರುಪೇರಾದ್ರೆ ಅವುಗಳನ್ನ ರೀಪ್ಲೇಸ್ಮೆಂಟ್ ಮಾಡೋದು ಕನ್ಫರ್ಮ್. ಸ್ನೇಹಿತರೆ, ಹಾಗಾದ್ರೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದು ಪ್ರಾಬಬಲ್ ಲಿಸ್ಟ್ ಅಷ್ಟೇನೆ. ಸ್ನೇಹಿತರೆ, ಹಾಗಾದ್ರೆ ಈ ಲಿಸ್ಟಲ್ಲಿ ಬರ್ತಕ್ಕಂಥ ಮೊದಲ ಕ್ಯಾಂಡಿಡೇಟ್ ಯಾರು ಅಂತಂದ್ರೆ ನಮ್ಮೆಲ್ಲರ ಪ್ರೀತಿಯ A K forty seven Abhimanyu. ಸ್ನೇಹಿತರೆ, ಅಭಿಮನ್ಯು ಈಗ ಐವತ್ತೊಂಬತ್ತು ವರ್ಷ, ಮತ್ತಿಗೋಡು ಆನೆ ಶಿಬಿರದಿಂದ ಈ ಬಾರಿ ದಸರಾಗೆ ಬರೋದು ಕನ್ಫರ್ಮ್. ಹಾಗೆ ಈ ಬಾರಿ ಇವನು ಅಂಬಾರಿಯನ್ನ ಹೊತ್ತು ಗಜಗಾಂಭೀರ್ಯದಿಂದ ಸಾಗ್ತಾನೆ. ಸ್ನೇಹಿತರೆ, ಇದಾದ್ಮೇಲೆ ಮತ್ತಿಗೋಡು ಆನೆ ಶಿಬಿರದಿಂದ ಸೊ ಮತ್ತೊಬ್ಬ ಬರ್ತಾ ಇದ್ದಾನೆ. ಅವನನ್ನ ನೋಡಿದ್ರೆ ಸಾಕು ಜನರಿಗೆ ತುಂಬಾ ಖುಷಿ, ಹಾಗೆ ಅವನಿಗೂ ಜನರನ್ನ ನೋಡಿದ್ರೆ ತುಂಬಾ ಖುಷಿ. ಅರ್ಥ ಆಗಿರ್ಬೇಕಲ್ವಾ ಸೊ ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಅವನೇ ಇಪ್ಪತ್ತೈದು ವರ್ಷದ ಭವಿಷ್ಯದ ಅಂಬಾರಿ ಆನೆ, ನಮ್ಮೆಲ್ಲರ ಪ್ರೀತಿಯ ಭೀಮಾ. ಸ್ನೇಹಿತರೆ, ಇದಾದ್ಮೇಲೆ ಬಳ್ಳೆ ಆನೆ ಶಿಬಿರದಿಂದ ಭವಿಷ್ಯದ ಅಂಬಾರಿ ಆನೆ ಅಂತಾನೆ ಕನ್ಸಿಡರ್ ಆಗಿರ್ತಕ್ಕಂಥ ಮಹೇಂದ್ರ ಮತ್ತೆ ಲಕ್ಷ್ಮಿ ಕೂಡ ಈ ಬಾರಿ ದಸರಾದಲ್ಲಿ ಭಾಗವಹಿಸೋದಕ್ಕೆ ಬರ್ತಾ ಇದ್ದಾರೆ. ಸ್ನೇಹಿತರೆ, ಇದಾದ ಮೇಲೆ ಸೊ ದುಬಾರೆ ಆನೆ ಶಿಬಿರದಿಂದ ಭವಿಷ್ಯದ ಅಂಬಾರಿ ಆನೆ ಅಂತಾನೆ ಕನ್ಸಿಡರ್ ಆಗಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಧನಂಜಯ ಕೂಡ ಬರ್ತಾ ಇದ್ದಾನೆ. ಸೊ ಅದಾದ್ಮೇಲೆ ಸೊ ಪ್ರಶಾಂತ, ಸುಗ್ರೀವ, ಹರ್ಷ, ಮಿಸ್ಟರ್ ಕಂಜನ್, ಗೋಪಿ, ಸುಗ್ರೀವ, ಅಯ್ಯಪ್ಪ ಹಾಗೆ ಶ್ರೀರಾಮ ಹೆಸರು ಕೂಡ ಇದೆ. ಇದಾದ ನಂತರ ಮತ್ತೊಬ್ಬ ಕ್ಯಾಂಡಿಡೇಟ್ ಯಾರಪ್ಪ ಅಂತಂದ್ರೆ ಅವನು ಸೂಪರ್ ಡೂಪರ್ ಹೀರೋ ಯಾರಪ್ಪ ಅಂತಂದ್ರೆ ಏಕಲವ್ಯ. ಸೊ ಏಕಲವ್ಯ ಕೂಡ ಈ ಬಾರಿ ದಸರಾದಲ್ಲಿ ಭಾಗವಹಿಸೋದು ಕನ್ಫರ್ಮ್. ಸ್ನೇಹಿತರೆ, ಇದಾದ್ಮೇಲೆ ದೊಡ್ಡ ಅರವೆ ಕ್ಯಾಂಪಿಂದ ಲಕ್ಷ್ಮಿ ಕೂಡ ಈ ಬಾರಿ ದಸರಾದಲ್ಲಿ ಭಾಗವಹಿಸ್ಬೋದು. ತದನಂತರ ನಾವು ಹೇಳ್ಬೋದಾದ್ರೆ ಸೊ ರಾಂಪುರ ಆನೆ ಶಿಬಿರದಿಂದ ಮಿಸ್ಟರ್ ಪಾರ್ಥಸಾರಥಿ ನನ್ನ ಪ್ರೀತಿಯ ಆನೆ, ಅದಾದ್ಮೇಲೆ ರೋಹಿತ್, ಹಿರಣ್ಯ ಮತ್ತೆ ಲಕ್ಷ್ಮಿ ಸೊ ಈ ಬಾರಿ ದಸರಾದಲ್ಲಿ ಕೂಡ ಭಾಗವಹಿಸ್ಬೋದು. ಮತ್ತೆ ನಾವು ಕಾಮನ್ ಆಗಿ ನಾವು ನೋಡೋದಾದ್ರೆ ಸೊ ಒಟ್ಟಾರೆಯಾಗಿ ನನಗೆ ತಿಳಿದಿರೋ ಪ್ರಕಾರ ಸೊ ಒಂದು ಹದಿನೆಂಟರಿಂದ ಇಪ್ಪತ್ತು ಆನೆಗಳ ಹೆಸರನ್ನ ಫೈನಲೈಸ್ ಮಾಡಿದ್ದಾರೆ. ಸೊ ಮೇ ಬಿ ಇದರಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಹದಿನಾಲ್ಕು ಆನೆಗಳನ್ನ ಆಯ್ಕೆ ಮಾಡ್ತಕ್ಕಂಥ ಒಂದು ಚಾನ್ಸಸ್ ಇದೆ. ಸ್ನೇಹಿತರೆ, ಆದಷ್ಟು ಬೇಗ ನಮ್ಮೆಲ್ಲ ಆನೆಗಳನ್ನು ಸೊ ನಾವು ದಸರಾದಲ್ಲಿ ನೋಡುವಂತಹ ಒಂದು ಭಾಗ್ಯ ಸಿಗ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾ ಇಲ್ಲಿಗೆ ಈ ಒಂದು ಸ್ಮಾಲ್ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.